ನಮಸ್ಕಾರ ಸ್ನೇಹಿತರೆ, ಸಂಶೋಧನೆ ನ್ಯೂಸ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತಗಳು. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ.
ಜಣ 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 ಕಾಂಚನದಲ್ಲಿ, ಅಮೇರಿಕಾದ ಲಾಂಛನದಲ್ಲಿ, ದೇವರು ಧರ್ಮ ಹೆಸರಿನಲ್ಲಿ, ಮಂದಿರ ಮಸೀದಿ ಗದ್ದಲದಲ್ಲಿ, ಎಲ್ಲ ಮಾಯ ನಾಳೆ ನಾವು ಮಾಯ, ಎಲ್ಲ ಮಾಯ ನಾಳೆ ನೀವು ಮಾಯ, ಎಲ್ಲ ಮಾಯ ನಾಳೆ ನಾವು ಮಾಯ. ಮಳೆಯೂ ಇಲ್ಲ ಬೆಳೆಯೂ ಇಲ್ಲ, ಕೋಗಿಲೆಯ ಧ್ವನಿ ಕೇಳಲೇ ಇಲ್ಲ, ಕೋಗಿಲೆಯ ಧ್ವನಿ ಕೇಳಲೇ ಇಲ್ಲ. ನೆಲದ ಒಳಗಿನ ಇಳಿಯೂ ಇಲ್ಲ, ಮರದ ಮ್ಯಾಲಿನ ಗಿಳಿಯೂ ಇಲ್ಲ, ಮರದ ಮ್ಯಾಲಿನ ಗಿಳಿಯೂ ಇಲ್ಲ. ನೆನ್ನೆ ಹವುಗಳು ಇಂದು ನಾವು, ನೆನ್ನೆ ಹವುಗಳು ಇಂದು ನಾವು, ನಾಳೆ ಎಲ್ಲ ಮಾಯವಯ್ಯ, ಎಲ್ಲ ಮಾಯ ನಾಳೆ ನಾವು ಮಾಯ, ಎಲ್ಲ ಮಾಯ ನಾಳೆ ನೀವು ಮಾಯ. ಅಜ್ಜ ಅಜ್ಜಿಯರ ಕಾಲದಲ್ಲಿ ಗುಂಡು ತೋಪುಗಳು ಇದ್ದವು ಅಣ್ಣ, ಗುಂಡು ತೋಪುಗಳು ಇದ್ದವು ಅಣ್ಣ. ಹೇ ಮೋಡಗಳನ್ನೇ ಗದರಿ ಅವುಗಳು ಮಳೆಯನ್ನು ತರುತ್ತಾಲಿದ್ದವು ಅಣ್ಣ, ಮಳೆಯನ್ನು ತರುತ್ತಾಲಿದ್ದವು ಅಣ್ಣ. ಮುಚ್ಚಿ ಹೋದವು ಕೊಚ್ಚಿ ಹೋದವು, ಜಗಕ್ಕೆ ಶಾಪ ಕೊಟ್ಟು ಹೋದವು, ಎಲ್ಲ ಮಾಯ ನಾಳೆ ನಾವು ಮಾಯ, ಎಲ್ಲ ಮಾಯ ನಾಳೆ ನೀವು ಮಾಯ. ಊರ ನೆಲೆಯಲಿ ಗೋಕುಂಟೆಗಳು ಕಿಲ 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 ನಗುತ್ತಲಿದ್ದವು, ಕಿಲ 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 ನಗುತ್ತಲಿದ್ದವು. ಹಸಿರು ಹಾಸಿಗೆ ಮ್ಯಾಲೆ ಕುರಿಗಳು ಆಟ ಪಾಠ ಆಡುತ್ತಿದ್ದವು, ಆಟ ಪಾಠ ಆಡುತ್ತಿದ್ದವು. ದೂರವಾಯಿತು ಆ ಸಂಬಂಧ, ದೂರವಾಯಿತು ಆ ಸಂಬಂಧ, ಮಿತಿ ಮೀರಿದ ದುರಾಸೆಯಿಂದ, ಎಲ್ಲ ಮಾಯ ನಾಳೆ ನಾವು ಮಾಯ, ಎಲ್ಲ ಮಾಯ ನಾಳೆ ನೀವು ಮಾಯ.
ಎಣಿಸಲಾಗದ ಎಷ್ಟೋ ಗಿಡಗಳು ಎಣಿಸಲು ಕೂಡ ಇಲ್ಲವಾದವು, ಎಣಿಸಲು ಕೂಡ ಇಲ್ಲವಾದವು. ಗುಡುಗು ಮಿಂಚಿನ ಮಳೆ ಹನಿಗಳು ಇಣಿಕಿ ನೋಡದೆ ಎಲ್ಲಿ ಹೋದವು, ಇಣಿಕಿ ನೋಡದೆ ಎಲ್ಲೂ ಹೋದವು. ಕಾಡು ಕಣಿವೆಗಳು ಕಾಣವಾದವು, ಗಿಡ ಮರ ಬಳ್ಳಿ ಇಲ್ಲವಾದವು. ಎಲ್ಲ ಮಾಯ ನಾಳೆ ನಾವು ಮಾಯಾ, ಎಲ್ಲ ಮಾಯಾ ನಾಳೆ ನೀವು ಮಾಯಾ. ಟಿಂಗ್ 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 ತಂಬೂರಿ ಇಲ್ಲ, ಜಗ್ನಕ ಜಗ್ನಕ ತಮಟೆಗಳಿಲ್ಲ, ಜಗ್ನಕ ಜಗ್ನಕ ತಮಟೆಗಳಿಲ್ಲ. ಟಸ್ಸು ಪುಡ್ಸುಗಳು ಅರರರರರರ ಟಸ್ಸು ಪುಸ್ಸುಗಳು ಬಂದಾವಲ್ಲ. ಕಲೆಯು ಕೂಡ ಕೊಲೆಯಾಯ್ತಲ್ಲ, ಕಲೆಯು ಕೂಡ ಕೊಲೆಯಾಯ್ತಲ್ಲ. ಸಿನಿಮಾ ಟಿವಿ ಮೋಹಕ್ಕೆ ಸಿಕ್ಕಿ ಸಂಸ್ಕೃತಿಯೆಲ್ಲ ಸೊರಗೋಯ್ತಲ್ಲ, ಸಂಸ್ಕೃತಿಯೆಲ್ಲ ಸೊರಗೋಯ್ತಲ್ಲ. ಎಲ್ಲ ಮಾಯಾ ನಾಳೆ ನಾವು ಮಾಯಾ, ಎಲ್ಲ ಮಾಯಾ ನಾಳೆ ನೀವು ಅರೆ ನೀವು ಅರೆ ನೀವು ನೀವು ನೀ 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 ನೀವು ಮಾಯವಲ್ಲ ಮಾಯವಲ್ಲ. ಎಲ್ಲ ಮಾಯಾ ಎಲ್ಲ ಮಾಯಾ ಎಲ್ಲ ಮಾಯಾ ನಾಳೆ ನೀವು ಮಾಯಾ. ಎಲ್ಲ ಮಾಯಾ ನಾಳೆ ನಾವು ಅರೆ ನಾವು ಅರೆ ನಾ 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 ನಾವು ಮಾಯಾ.
ಧನ್ಯವಾದಗಳು. ಇಂತಹ ಹೆಚ್ಚಿನ ಮಾಹಿತಿಗಾಗಿ ಸಂಶೋಧನೆ ನ್ಯೂಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಹಾಗೂ ನಿಮ್ಮೆಲ್ಲ ಸ್ನೇಹಿತರು ಕುಟುಂಬದೊಂದಿಗೆ ನಮ್ಮ ವಿಡಿಯೋಗಳನ್ನು ಹಂಚಿಕೊಳ್ಳಿ.